Welcome to Chitra Bhat ಸ್ಫೂರ್ತಿಯ ಸೆಲೆಗೆ ಸ್ವಾಗತ. ನಾನಿವತ್ತು ಅರ್ಪಣಾ ಸೇವಾ ಸಂಸ್ಥೆಯ ಸದಸ್ಯರನ್ನು ಮಾತಾಡ್ಸೋಣಕ್ಕೆ ಬಂದಿದ್ದೇನೆ. ನಮಸ್ತೆ ಸರ್. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಸುಂದರೇಶ್ ಅಂತ.
ಓಕೆ, ಇವಾಗ ನಾವು ಅರ್ಪಣಾ ಸೇವಾ ಸಂಸ್ಥೆ ಅಂತ ನಿಮ್ದೊಂದು ಕೇಳಿದ್ವಿ. ಯಾವಾಗಿಂದ ನೀವು ಈ ಅರ್ಪಣಾ ಸೇವಾ ಸಂಸ್ಥೆ ಅನ್ನೋದನ್ನು ಶುರು ಮಾಡಿದ್ರಿ, ಅದ್ರ ಬಗ್ಗೆ ನಮಗೊಂದು ವಿವರಣೆಯನ್ನ ಕೊಡಿ.
ಅರ್ಪಣಾ ಸೇವಾ ಸಂಸ್ಥೆ ಎರಡು ಸಾವಿರದ ಎಂಟರಲ್ಲಿ ಪ್ರಾರಂಭ ಆಯಿತು. ನಾವು ಒಂದು ಸೇವಾ ಸಂಸ್ಥೆ ಮಾಡಿ ಹಲವಾರು ಸೇವಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಶುರು ಮಾಡಿದ್ವಿ.
ಓಕೆ ಓಕೆ
ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಸಂಬಂಧಿಕರೊಬ್ಬರಿಗೆ ಈ ಥರ ಮೂತ್ರಪಿಂಡ ವೈಫಲ್ಯ, ಕಿಡ್ನಿ ಸಮಸ್ಯೆಯಿಂದ ಅವರು ಬಳಲ್ತಾ ಇದ್ದರು.
ಓಕೆ
ಅವರು ವಾರಕ್ಕೆ ಮೂರು ದಿನ dialysis ಮಾಡಿಸ್ಕೋಬೇಕಾಯ್ತು. ಬಟ್ ಅವರಿಗೆ ಯಾವುದೇ ರೀತಿ ಒಂದು ಧನ ಸಹಾಯ ಮಾಡೋರು ಯಾರೂ ಇರಲಿಲ್ಲ, ತುಂಬ ಬಡತನದಲ್ಲಿದ್ದರು. ಅವರನ್ನು ನೋಡೋಕ್ಕೆ ಅಂತ ನಾವು dialysis ಸೆಂಟ್ರಿಗೆ ಹೋದಾಗ ಈ dialysis ಅಂದರೆ ಏನು, ಅದು ಹೇಗೆ ನಡೆಯುತ್ತೆ, ಅದು ಎಷ್ಟು ಖರ್ಚು ವೆಚ್ಚ ಆಗುತ್ತೆ ಅನ್ನೋದೆಲ್ಲ ನಮಗೆ ಗೊತ್ತಾಯಿತು. ಸೊ ಹಾಗಾಗಿ ಬೇರೆ ಎಲ್ಲ ಕಾಯಿಲೆಗಳಿಗಿಂತ ಇದು ಸ್ವಲ್ಪ ವಿಭಿನ್ನವಾಗಿದೆ. ಯಾಕೆಂದರೆ ಇದು ಒಂದು ಸರಿ ಈ ಸಮಸ್ಯೆ, ಕಿಡ್ನಿ ಸಮಸ್ಯೆ ಶುರುವಾಯಿತು ಅಂದರೆ ನಿರಂತರವಾಗಿ dialysis ಆಗ್ತಲೇ ಇರಬೇಕು. ಸಾಮಾನ್ಯವಾಗಿ ವಾರಕ್ಕೆ ಮೂರು dialysis ಆಗಬೇಕು ಅಂತ ಹೇಳ್ತಾರೆ. ಮೂರು dialysis ಆದರೆ ಆರೋಗ್ಯಕರವಾಗಿ ಮನುಷ್ಯ ಇರ್ಬೋದು ಅನ್ನೋದೊಂದು ಡಾಕ್ಟ್ರುಗಳ ಸಲಹೆ ಇದೆ.
ಓಕೆ, ನೀವು ಈ ಸಂಸ್ಥೆಯಲ್ಲಿ ಎಷ್ಟು ಜನಕ್ಕೆ ಇವಾಗ ಹೆಲ್ಪ್ ಮಾಡ್ತಾ ಇದ್ದೀರಾ? ಈ ಥರ ಕಿಡ್ನಿ ಸಮಸ್ಯೆ ಬರ್ತಾ ಇದೆಯಲ್ಲ ಇವಾಗ, ಡಯಾಲಿಸಿಸ್ಗೆ ಹೇಗೆ ದಿನಾನೂ ಬರ್ತಾರೆ ಇಲ್ಲ ದಿನ ಬಿಟ್ಟು ದಿನ dialysis ಮಾಡ್ತಾರೆ?
ಇಲ್ಲ ಇಲ್ಲ, dialysis ಅನ್ನೋದು ವಾರಕ್ಕೆ ಮೂರು ದಿನ ಕನಿಷ್ಠ ಮಾಡ್ತಾರೆ.
ಓಕೆ
ಕೆಲವರಿಗೆ ಸ್ವಲ್ಪ ಪ್ರಾರಂಭದಲ್ಲಿ ವಾರಕ್ಕೆ ಎರಡು ಮಾಡೋದು ಇರುತ್ತೆ, ವಾರಕ್ಕೆ ಎರಡು ಅಥವಾ ಮೂರು dialysis.
ಓಕೆ
ಮೂರು dialysis ಮಾಡಿದರೆ ಅವರಿಗೆ ಸಾಕಷ್ಟು ಆರೋಗ್ಯಕರವಾಗಿರ್ಬೋದು ಅನ್ನೋದೊಂದು ಮಾಹಿತಿ ಇದೆ ನಮಗೆ.
ಓಕೆ, ಯಾವ್ಯಾವ ಕ್ಲಿನಿಕಲ್ಲಿ ನೀವು ಇದು dialysis?
ಇಲ್ಲ, ನಮ್ಮದು ಕ್ಲಿನಿಕ್ ಅಂತಲ್ಲ, dialysis ಸೆಂಟರ್ ಅಂತ ಇದೆ ಒಂದು.
ಹ್ಞೂ
ಬ್ಯಾಂಗ್ಳೂರ್ ಕಿಡ್ನಿ ಫೌಂಡೇಶನ್ ಅವರು ರಂಗದೊರೆ ಆಸ್ಪ ಆಸ್ಪತ್ರೆಯಲ್ಲಿ ನಡೆಸ್ತಾರೆ.
ಅವ್ನು ಬರ್ತಾನೆ ಬಿಡ್ರಿ.
ಓಕೆ
ಇನ್ನೊಂದು ನಮ್ಮ ಶಾಸಕರಾದ ಸುರೇಶ್ ಕುಮಾರ್, ಮಾಜಿ ಮಂತ್ರಿ ಸುರೇಶ್ ಕುಮಾರ್ ಅವರ ಅನುದಾನದಲ್ಲಿ ರಾಜಾಜಿನಗರದಲ್ಲಿ ಮಾಡಿಸಿದ್ದಾರೆ ಒಂದು.
ಓಕೆ ಓಕೆ.
ಅದನ್ನು ರೋಟರಿ ಕ್ಲಬ್ನವ್ರು ನಡೆಸ್ತಾರೆ. ಆ dialysis ಸೆಂಟ್ರಲ್ಲಿ ದಿನಕ್ಕೆ ಒಂದು dialysis ಅಂತ ಸುಮಾರು ಈಗ ಒಂದು ಒಂದು ಏಳೆಂಟು ವರ್ಷದಿಂದ ಅಲ್ಲಿ ದಿನಕ್ಕೊಂದು ಡಯಾಲಿಸಿಸ್ಗಾಗುವ ಧನ ಸಹಾಯನ ನಾವು ಮಾಡ್ತಾ ಇದ್ದೀವಿ.
ಇವಾಗ ಎಷ್ಟೋ ಜನ ಕಿಡ್ನಿ ಸಮಸ್ಯೆ ಇರೋರಿಗೆ ಇವಾಗ ಏನೋ ಒಂದು ಹೆಲ್ಪ್ ಆಗಬೇಕು, ನಮಗೆ ತುಂಬ ಈಗ ಹಣ ಹಣದಲ್ಲಿ ಸಂಪ ಕಷ್ಟ ಇರುತ್ತೆ, ಮಾಡ್ಕೊಳಕ್ಕಾಗಲ್ಲ, ಹೆಂಗಪ್ಪ ನಾವು dialysis ಮಾಡಿಸ್ಕೊಳ್ಳೋದು ಅನ್ನೋರು ನಿಮ್ಮನ್ನು ಭೇಟಿ ಮಾಡ್ಬೋದು.
ಹೌದು,
ಹಾಂ, ಓಕೆ, ನೀವು ಅವರಿಗೆ ಈ ಥರ ಹೆಲ್ಪ್ ಮಾಡಿ ಡಯಾಲಿಸಿಸ್ಗೆಲ್ಲ ನೀವು ಅನುಕೂಲ ಮಾಡಿಕೊಡ್ತೀರಾ?
ಹಾಂ, ಅಂದರೆ ನಾವೇನು ಮಾಡ್ತೀವಿ, ಎಲ್ಲ dialysis ಕೇಂದ್ರ, ಎರಡು ಮೂರು dialysis ಕೇಂದ್ರದಲ್ಲಿ ನಮಗೆ ಸಂಪರ್ಕ ಇದೆ. ನಾವು ಅಲ್ಲಿ ಮಾತಾಡಿ ಅವ್ರಿಗೆ ಎಷ್ಟು ಕಡಿಮೆ ದರದಲ್ಲಿ dialysis ಆಗ್ಬೋದು ಅದಕ್ಕೆಲ್ಲ ಸ್ವಲ್ಪ ನಮ್ಮ ನಮ್ಮ ಕಡೆಯಿಂದ ಅವ್ರಿಗೆ ಸಹಾಯ ಆಗುತ್ತೆ.
ಓಕೆ ಓಕೆ
ಆಮೇಲೆ ನಮ್ಮ ಸಂಸ್ಥೆಯಲ್ಲಿ ಒಬ್ಬ dialysis ರೋಗಿಗೆ ಒಂದು ಅವನಿಗೊಂದು ತಿಂಗಳಿಗೆ ಹನ್ನೆರಡು dialysis ಮಾಡಿಸಿದ್ರೆ ನಮ್ಮ ಕಡೆಯಿಂದ ಒಂದು ಮೂರು dialysis ಅಥವಾ ನಾಲ್ಕು dialysis ಆಗುವಷ್ಟು ನಾವು ಅದನ್ನು.
ಓಕೆ ಓಕೆ. ಇದಕ್ಕೆ ಏನು ಖರ್ಚು ಬರ್ಬೋದು?
ಇಲ್ಲ, ಅದು ಒಂದೊಂದು dialysis ಕೇಂದ್ರದಲ್ಲಿ ಒಂದೊಂದು ಥರ ಬೆಲೆ ಇದೆ ಅದಕ್ಕೆ.
ಓಕೆ
ಈಗ ಎಲ್ಲ dialysis ಕೇಂದ್ರದಲ್ಲೂ ಒಂದೇ ರೇಟ್ ಅಂತಿಲ್ಲ. ಇವಾಗ ಸಾಮಾನ್ಯವಾಗಿ ಈಗ ಚಾರಿಟಿನಲ್ಲಿ ನಡೆಯೋ ಕಡೆ ಒಂದು ಸಾವಿರ ರೂಪಾಯಿಂದ ಹಿಡಿದು ಒಂದು ಸಾವಿರ ರೂಪಾಯಿಗಿದೆ ಕೆಲವು ಕಡೆ. ಈ ನಮ್ಮ ರಾಜಾಜಿನಗರ dialysis ಸೆಂಟ್ರಲ್ಲಿ ಐನೂರು ರೂಪಾಯಿಗೆ dialysis ಮಾಡ್ತಾರೆ.
ಓಕೆ
ಅದು ಬಿ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ ಪೂರ್ತಿ ಉಚಿತವಾಗಿ ಮಾಡ್ತಾರೆ, ಯಾವುದೇ ಒಂದು ಒಂದು ಪೈಸೆನೂ ಅವ್ರ ಹತ್ರ ತಗೊಳ್ಳಲ್ಲ.
ಓಕೆ ಓಕೆ.
ಆ ಥರ ಬೆಂಗಳೂರಲ್ಲಿ ಸುಮಾರು ಒಂದು ನನಗೆ ತಿಳಿದ ಮಟ್ಟಿಗೆ ಒಂದು ನೂರು dialysis ಸೆಂಟರ್ ಇರ್ಬೋದು. ಸೊ ಬೆಂಗಳೂರಲ್ಲಿ ಕನಿಷ್ಠ ಒಂದು ದಿನಕ್ಕೆ ಒಂದು ಲಕ್ಷ ಜನ dialysis ಮಾಡಿಸ್ಕೋತಾರೆ.
ಹ್ಞೂ ಹಾಂ ಓಕೆ
ಅದರಲ್ಲಿ ಬೇರೆ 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 ರೀತಿ ಇರುತ್ತೆ. ಈಗ ನೀವು ದೊಡ್ಡ ದೊಡ್ಡ ಮಣಿಪಾಲ್ ಆಸ್ಪತ್ರೆ, ಆಮೇಲೆ ಈಗ ಫೋರ್ಟೀಸ್ ಹಾಸ್ಪಿಟ್ಲೆ, ಅದು ಅದೆಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋದರೆ ನಿಮಗೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಒಂದು dialysis ಇದೆ.
ಓಕೆ.
ಆಮೇಲೆ ಕೆಲವ್ರಿಗೆ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ, ಅದರಲ್ಲೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ.
ಹ್ಞೂ
ಆದರೆ dialysis ಪೇಷಂಟ್ಗಳಿಗೆ ಬೆಂಗಳೂರಲ್ಲಿ ಸುಮಾರು ಜನಕ್ಕೆ ರಿಯಾಯಿತಿ ದರದಲ್ಲಿ dialysis ದೊರೀತದೆ.
ನೀವು ಮಾಡಿಸ್ಕೊಡ್ತೀರಾ?
ನಾವು ಅಂತಲ್ಲ, ಎಲ್ಲ ಎಲ್ಲ ಸಂಘ ಸಂಸ್ಥೆಗಳು, ರೋಟರಿ ಕ್ಲಬ್ನವ್ರು ಮಾಡಿಸ್ತಾರೆ, ಲಯನ್ಸ್ ಕ್ಲಬ್ನವ್ರು ಮಾಡಿಸ್ತಾರೆ.
ಸಂಘ ಸಂಸ್ಥೆಗಳೆಲ್ಲ ಸೇರಿ ಮಾಡಿಸ್ ಓಕೆ
ಅದಕ್ಕೆ ಬೇರೆ ಬೇರೆ ಸಂಸ್ಥೆಗಳು ಅದಕ್ಕೋಸ್ಕರ ಧನ ಸಹಾಯ ಮಾಡ್ತಾರೆ.
ಮಾಡ್ತಾರೆ. ಓಕೆ.
ಆಮೇಲೆ ಇನ್ನೊಂದೇನು ಅಂತಂದರೆ, ಇದು ಭಾಳ ವಿಷಾದದ ವಿಚಾರ ಏನು ಅಂತಂದರೆ, ಎಷ್ಟು ಜನಕ್ಕೆ ನಿಮಗೆ ಮೂತ್ರಪಿಂಡ ಸಮಸ್ಯೆ ಬರುತ್ತೋ ಎಲ್ಲರಿಗೂ ಚಿಕಿತ್ಸೆ ದೊರೀತಾ ಇಲ್ಲ.
ಓ
ಎಷ್ಟೋ ಜನ ಒಂದು ಅವರಿಗೆ ಅದು ತಿಳಿದೇ ಇರಲ್ಲ, ನಮಗೆ ಮೂತ್ರಪಿಂಡ ಸಮಸ್ಯೆ ಆಗಿದೆ ಅಥವಾ ಕಿಡ್ನಿ ತೊಂದರೆ ಆಗಿದೆ, ಅದಕ್ಕೆ dialysis ಮಾಡಿಸ್ಬೇಕು ಅಥವಾ ಇನ್ನೊಂದೇನೋ ಚಿಕಿತ್ಸೆ ತಗೋಬೇಕು ಅಂತ ಎಷ್ಟೋ ಜನಕ್ಕೆ ಅದು ಗೊತ್ತಾಗೋದ್ರಲ್ಲೇ ಅವರು ಹೋಗೇ ಬಿಡ್ತಾರೆ.
ಕರೆಕ್ಟ್,
ಅಂಥ ಈ ಕಿಡ್ನಿ ಸಮಸ್ಯೆಯಲ್ಲಿ ಒಂದು ವಿಚಿತ್ರ ಏನು ಅಂತಂದರೆ, ನಿಮಗೆ ಕಡೆಯ ಕ್ಷಣದವರೆಗೂ ಅದು ಯಾವುದೇ ರೀತಿ ಸಿಂಪ್ಟಮ್ಸ್ ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ. ಹ್ಞೂ
ಸಿಂಪ್ಟಮ್ಸ್ ಇಂಥದ್ದು ಅಂತ ಹೇಳ್ತಾರೆ, ಬಟ್ ಅದು ಆ ಸಿಂಪ್ಟಮ್ಸ್ ಬರೋ ಅಷ್ಟೊತ್ತಿಗಾಗಲೇ ಕಿಡ್ನಿ ಫೇಲ್ ಆಗಿಬಿಟ್ಟಿರುತ್ತೆ.
ಅದೇ ಅದೇ ಸಂಬಂಧಪಟ್ಟಿದ್ದು ಅನ್ನೋದು ಗೊತ್ತಾಗಲ್ಲ.
ಇವಾಗ ಇವಾಗ ಮುಖ ಊದುತ್ತೆ ಅಂತ ಹೇಳ್ತಾರೆ, ಕೈ ಕಾಲು ಊದುತ್ತೆ ಅಂತ ಹೇಳ್ತಾರೆ, ಸುಸ್ತಾಗುತ್ತೆ ಅಂತ ಹೇಳ್ತಾರೆ, ಆಮೇಲೆ ಬ್ರೆತ್ಲೆಸ್ನೆಸ್, ಉಸಿರಾಟ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಉಸಿರಾಟ ತೊಂದರೆ.
ಅದೆಲ್ಲ ಸಿಂಪ್ಟಮ್ಸ್ ಬರೋದು ಕಿಡ್ನಿ ಫೇಲ್ ಆದಮೇಲೆ ಬರೋದು.
ಓಕೆ.
ನಿಮ್ ಬೇರೆ ಯಾವುದೇ ಕಾಯಿಲೆ ಆದ್ರೂ ನಿಮಗೆ ಈಗ ನಿಮಗೆ ಈ ಇವನ್ ಹಾರ್ಟ್ ಅಟ್ಯಾಕ್ ಆದರೂ ನಿಮಗೆ ಇಮಿಡಿಯೇಟಾಗಿ ಒಂದು ಒನ್ ಅವರ್ ಟೂ ಅವರಲ್ಲಿ ಏನು ಗೋಲ್ಡನ್ ಅವರ್ ಅಂತ ಹೇಳ್ತಾರಲ್ಲ, ಅವಾಗ ಕರ್ಕೊಂಡು ಹೋದರೆ ಸರಿ ಮಾಡೋ ಒಂದು ಅವಕಾಶ ಬೇಕಾದಷ್ಟಿದೆ.
ಹ್ಮ್. ಹ್ಮ್.
ಆದರೆ ಕಿಡ್ನಿನಲ್ಲಿ ನನಗೆ ನಮಗೆ ತಿಳಿದ ಮಟ್ಟಿಗೆ, ನಾನು ನಾನೊಬ್ಬ ಡಾಕ್ಟ್ರಲ್ಲ, ಆದರೂ ನಾವೀಗ ಅನುಭವದಲ್ಲಿ ನಾವು ಓಡಾಡಿ ಮಾಡ್ತಿರೋದ್ರಿಂದ ಆ ಸುಮಾರು ಜನಕ್ಕೆ ಯಾರಿಗೂ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ.
ಹ್ಮ್.
ಇವ ಈಗ ಒಂದು ವಾರದ ಕೆಳಗಡೆ ನಾನು ಹೆಲ್ತಿಯಾಗಿದ್ದೆ, ಇವತ್ತು ಹೋಗಿ ಅದನ್ನು ಪರೀಕ್ಷೆ ಮಾಡಿಸಿದ್ರೆ ನನಗೆ ಕಿಡ್ನಿ ಸಮಸ್ಯೆ ಇದೆ, ಕ್ರಿಯಾಟಿನ್ ಹತ್ತಾಗಿದೆ, ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ತಾರೆ ಅನ್ನೋದು ಅದು ಬೇಕಾದಷ್ಟು ಆ ಥರ ಉದಾಹರಣೆಗಳು ನಮ್ಮಲ್ಲಿದೆ ಈಗ.
ಹ್ಮ್. ಓಕೆ.
ಆಮೇಲೆ ಕಿಡ್ನಿ ಸಮಸ್ಯೆ ಬರಬೇಕು ಅಂತಂದರೆ ಮುಖ್ಯವಾಗಿ ಎರಡು ಕಾರಣ. ಒಂದು ಡಯಾಬಿಟಿಸ್.
ಹ್ಮ್.
ಡಯಾಬಿಟಿಸ್ ಯಾರು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು, ಯಾರು ಕಂಟ್ರೋಲ್ ಮಾಡಲ್ವೋ ಅವರಿಗೆ ಕಿಡ್ನಿ ಸಮಸ್ಯೆ, ಕಿಡ್ನಿ ಮತ್ತು ಹಾರ್ಟ್ ಎರಡು ಸಮಸ್ಯೆ ಬರೋ ಚಾನ್ಸಸ್ ತುಂಬ ಜಾಸ್ತಿ.
ಅವರಿಗೆ ಈ ಸಮಸ್ಯೆ ಬಂದೇ ಬರುತ್ತೆ. ಹ್ಮ್. ಹ್ಮ್.
ಆಮೇಲೆ high blood pressure, high blood pressure ಇರೋರ್ಗೂ kidney ಸಮಸ್ಯೆ ಬರುತ್ತೆ.
ಹ್ಮ್. ಓಕೆ.
ಸೊ ಆ ಕಿಡ್ನಿ ಸಮಸ್ಯೆ ಒಂದ್ಸರಿ ಬಂತು ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಸರಿ ಮಾಡ್ಕೊಳಕ್ಕಾಗಲ್ಲ.
ಹ್ಮ್.
Prevention is better than cure ಅಂತ ಏನಾದ್ರು ಅದಕ್ಕೇನಂತಂದರೆ ನಲವತ್ತು ವರ್ಷ ಮೇಲ್ಪಟ್ಟವರು ಪ್ರತಿ ವರ್ಷ ನೀವು ಒಂದು kidney screening, general medical checkup ಜೊತೆ ಕಿಡ್ನಿ ಸ್ಕ್ರೀನಿಂಗ್ ಮಾಡಿಸ್ತಾ ಇರ್ಬೇಕು.
ಹ್ಮ್. ಚೆಕಪ್ ಮಾಡಿಸ್ತಾ ಇರಬೇಕು. ಹೌದು.
ಅವಾಗ ನಿಮ್ಗೆ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ನೀವು ಇದು ಜೀವನ ಶೈಲಿ ಬದಲಾಯಿಸೋದ್ರಲ್ಲಾಗಲಿ, ಏನೋ ಒಂದು ವಾಕಿಂಗ್ ಮಾಡೋದು, ಊಟ ತಿಂಡಿನಲ್ಲಿ ಬದಲಾವಣೆ ಮಾಡ್ಕೊಳ್ಳೋದು, ಅದೆಲ್ಲ ಮಾಡಿಕೊಂಡ್ರೆ ಅದು ನೀವು ಬೇರೆ ಈಗ ಡಯಾಲಿಸಿಸ್ಗಾಗಲಿ ಬೇರೆ ಹೋಗ್ದಲೇನೂ ಕಿಡ್ನಿನ ಆರೋಗ್ಯಕರ.
ಹ್ಮ್. ಅದೆಲ್ಲ ಚೇಂಜಸ್ ಮಾಡ್ಕೊ ಹ್ಮ್. ಕಂಟ್ರೋಲ್ ಮಾಡ್ಕೊಬೋದು. ಹ್ಮ್. ಓಕೆ. ಇವಾಗ ನೀವು ನೆಕ್ಸ್ಟ್ ನಿಮ್ಮದು ಎಲ್ಲಿ ಪ್ರೋಗ್ರಾಮ್ಸ್ ಎಲ್ಲ ನಡೆಸ್ತೀರಾ ಈಗ ಇದ್ರ ಬಗ್ಗೆ?
ಇಲ್ಲ, ನಾವು ಪ್ರತಿ ವರ್ಷ ಮಾರ್ಚ್ ಎರಡನೇ ಗುರುವಾರ ಮಾರ್ಚ್ ಎರಡನೇ ಗುರುವಾರ ವಿಶ್ವ ಮೂತ್ರಪಿಂಡ ದಿನ ಅಂತ ಬರುತ್ತೆ, ವರ್ಲ್ಡ್ ಕಿಡ್ನಿ ಡೇ ಅಂತ.
ಹ್ಮ್. ಓಕೆ.
ಇಡೀ ಪ್ರಪಂಚದಾದ್ಯಂತ ಅದನ್ನು ಆಚರಿಸ್ತಾರೆ ವರ್ಲ್ಡ್ ಕಿಡ್ನಿ ಡೇ ಅಂತ.
ಓಕೆ.
ನಾವು ಅವತ್ತೇನು ಮಾಡ್ತೀವಿ, ಸಾಮಾನ್ಯವಾಗಿ ಈ ಅವೇರ್ನೆಸ್ ಕ್ಯಾಂಪ್, ಕೆಲವು ಅಪಾರ್ಟ್ಮೆಂಟ್ಗಳಿಗೆ ಹೋಗಿ KidneyHealth ಬಗ್ಗೆ, ಅದನ್ನು ಹೆಂಗೆ ಕಾಪಾಡ್ಕೋಬೇಕು, ಕಿಡ್ನಿ ಹೆಂಗೆ ಕೆಲಸ ಮಾಡುತ್ತೆ.
ಹ್ಮ್.
ಕೆಲವರಿಗೆ ಎಷ್ಟೋ ಜನಕ್ಕೆ ಇತ್ತೀಚೆಗೆಲ್ಲ ಕಿಡ್ನಿ ಅದೆಲ್ಲ ಇರೋದು, ಎಷ್ಟೋ ಜನಕ್ಕೆ ಕಿಡ್ನಿ ಅಂತ ಒಂದಿದೆ, ಅದು ಏನು ಕೆಲಸ ಮಾಡುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ.
ಗೊತ್ತು. ಹೌದು.
ಸೊ ಈಗ ಸ್ವಲ್ಪ ಆರೋಗ್ಯದ ಬಗ್ಗೆ ಅರಿವು ಜಾಸ್ತಿ ಆಗಿದೆ.
ಹ್ಮ್.
ಅರಿವು ಜಾಸ್ತಿ ಆದರೂ ಅದನ್ನು ರಕ್ಷಣೆ ಮಾಡ್ಕೊಳ್ಳೋ ಅರಿವು ಆಗಿಲ್ಲ ಇನ್ನು.
ಹ್ಮ್.
ಸೊ ಹಾಗಾಗಿ ಅದನ್ನು ಒಂದು ಕೆಲವು ಕಡೆ ಈಗ ಅವೇರ್ನೆಸ್ ಕ್ಯಾಂಪ್ಗಳು ಮಾಡ್ತೀವಿ.
ಹ್ಮ್.
ಆಮೇಲೆ ಬೇರೆ ಬೇರೆ ಗ್ರಾಮಾಂತರ ಮಟ್ಟದಲ್ಲಿ ಕಿಡ್ನಿ ಸ್ಕ್ರೀನಿಂಗ್ ಕ್ಯಾಂಪ್ ಮಾಡ್ತೀವಿ.
ಓಕೆ.
ಸೊ ಯಾರಿಗಾರ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಆವಾಗಲೇ ಅವರಿಗೆ ಔಷಧಿ ಮಾತ್ರೆ ತಗೊಂಡು ಅದನ್ನು ಸರಿ ಮಾಡ್ಕೊಳ್ಳೋದು. ಇವಾಗ ಇನ್ನೇ ಒಂದು ಆರು ತಿಂಗಳಲ್ಲಿ ಡಯಾಲಿಸಿಸಿಗೆ ಬರ್ತಾರೆ ಅನ್ನೋರನ್ನ ಅವರು ಡಯಾಲಿಸಿಸ್ಗೆ ಬರಬಾರ್ದು, ಆ ಥರ ಒಂದು ಕಂಟ್ರೋಲ್ ಮಾಡ್ಕೊಳ್ಳೋ ವಿಧಾನಗಳನ್ನು ಕೆಲವು ಹೇಳ್ಕೊಡ್ತೀವಿ.
ಹ್ಮ್. ಆ ರೀತಿ ಕಂಟ್ರೋಲ್ ಮಾಡ್ತೀರಾ. ಹ್ಮ್. ಓಕೆ.
ಅದನ್ನು ಅವರು ಕಟ್ಟುನಿಟ್ಟಾಗಿ ಪಾಲಿಸ್ಬೇಕಷ್ಟೆ.
ಪಾಲಿಸ್ಬೇಕು. ಹೌದು.
ಸೊ ಆ ಥರ ನಾನಾ ರೀತಿ ಕ್ಯಾಂಪ್ಗಳು ನಡೀತಾ ಇರುತ್ತೆ.
ಹ್ಞೂ
ನಮಗೇನಂತಂದರೆ ಇವಾಗ ಒಬ್ಬ dialysis ಪೇಷಂಟ್ಗೆ ಸಹಾಯ ಮಾಡೋದಕ್ಕಿಂತ ನೂರು ಜನ ಡಯಾಲಿಸಿಸಿಗೆ ಬರಬಾರ್ದು, ಆ ಥರ ಒಂದು ಜನರಲ್ಲಿ ಜಾಗೃತಿ ಮೂಡಬೇಕಂತ.
ಹ್ಞೂ ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಹೌದು, ಕರೆಕ್ಟ್.
ಇವಾಗ ನಾವೊಂದು ಸಾವಿರ ಜನಕ್ಕೆ ಏನೋ ಒಂದು ಮಾಹಿತಿ ತಲುಪಿಸಿದ್ರೆ ಒಂದು ಹತ್ತು ಜನ ಅದನ್ನು ತಿಳ್ಕೊಂಡು ಅದನ್ನು ಅವರು ಅನುಷ್ಠಾನಕ್ಕೆ ತಂದು ಅದರಿಂದ ಉಪಯೋಗ ಆಯಿತು ಅಂದರೆ ನಾವು ಮಾಡಿದ ಶ್ರಮ ಸಾರ್ಥಕ ಆಗುತ್ತೆ.
ಹ್ಞೂ ಇವಾಗ ನೀವು ನಿಮ್ಮದು ಇದು ಅರ್ಪಣಾ ಸೇವಾ ಸಮಿತಿ ಅಂತ ನೀವೊಂದು ಸಂಸ್ಥೆ ಥರ ನಡೆಸ್ಕೊಂಡು ಇದನ್ನು dialysis ಮಾಡಿಸ್ತಾ ಇದ್ದೀರಾ. ಈಗ ಯಾರೋ ಒಬ್ಬರು ಸ್ಪಾನ್ಸರ್ ಮಾಡ್ತೀವಿ ಈ ಥರ ನಾವು ಇದಕ್ಕೆ ಅಂದರೆ ಆ ಸ್ಪಾನ್ಸರ್ ನೀವು ತಗೊಳ್ತೀರಾ?
ಹೌದು, ಇವಾಗ ನಮ್ಮಲ್ಲಿ ಏನಾಗಿದೆ ಅಂದರೆ ನಮಗೆ ರೆಗ್ಯುಲರ್ ಆಗಿ ಪ್ರತಿ ವರ್ಷ ಡೊನೇಷನ್ ಕೊಡೋರು ಬೇಕಾದಷ್ಟು ಜನ ಇದ್ದಾರೆ.
ಹ್ಞೂ ಓಕೆ.
ಅದರಲ್ಲಿ ಕೆಲವರು ಏನಂತಂದರೆ ಅವರ ಸಂಬಂಧಿಕರು, ಈಗ ಅವರ ಗಂಡ ಏನೋ ಕಿಡ್ನಿ ಸಮಸ್ಯೆ ಆಗಿ dialysis ಮಾಡಿಸ್ಕೊತಿದ್ದವ್ರು ಹೋದ್ರಂದರೆ ಅವರ ನೆನಪಲ್ಲಿ ನಾನು ವರ್ಷಕ್ಕೆ ಇಷ್ಟು ಡೊನೇಷನ್ ಕೊಡ್ತೀನಿ, ಇಂಥವ್ರಿಗೆ ಸಹಾಯ ಮಾಡಿ ಅಂತ ಅದು ಅದು ಭಾಳ ವರ್ಷಗಳಿಂದ ನಡೀತಾ ಇದೆ.
ಹ್ಞೂ ಹ್ಞೂ ಡೊನೇಷನ್. ಓಕೆ. ಓಕೆ.
ಎಷ್ಟೋ ಜನ ಇವಾಗ ಲಕ್ಷಗಟ್ಟಲೆ ಕೊಡೋರು ಇದ್ದಾರೆ.
ಹ್ಞೂ
ಸೊ ಅದು ಆ ಥರ ಬ ದಾನಿಗಳ ಸಹಾಯದಿಂದನೇ ಈ ಸಂಸ್ಥೆ ನಡೀತಾ ಇರೋದು.
ಈ ಸಂಸ್ಥೆ ನಡೀತಾ ಇದೆ.
ಅದಲ್ಲದೆ ಇನ್ನೊಂದು ನಮ್ಮದು ವಿಶೇಷವಾದ ಒಂದು ಧನ ಸಂಗ್ರಹ ಮಾಡೋಕ್ಕೆ ಏನು ಮಾಡ್ತೀವಿ, ಬೆಂಗಳೂರಿನಲ್ಲಿ ಸುತ್ತಮುತ್ತ ಸುಮಾರು ಅಪಾರ್ಟ್ಮೆಂಟ್ಗಳಿಗೆ ಹೋಗಿ ಹಳೇ ದಿನಪತ್ರಿಕೆಗಳು, ಓದಿ ಇಟ್ಟಿದ್ದ ಪತ್ರಿಕೆಗಳನ್ನು ಕಲೆಕ್ಟ್ ಮಾಡ್ತೀವಿ.
ಹಾಂ. ಓಕೆ.
ಅದನ್ನು ಮಾರಿಬಿಟ್ಟು ಅದರಲ್ಲಿ ಬಂದಿದ್ದ ದುಡ್ಡಲ್ಲಿ ಡಯಾಲಿಸಿಸ್ಗೆ ಸಹಾಯ ಮಾಡ್ತೀವಿ. ಅದೇ ಅದೇ ಆ ಥರ ಸಂಗ್ರಹ ಆಗಿದ್ದ ದುಡ್ಡಲ್ಲಿ ರಾಜಾಜಿನಗರ dialysis ಸೆಂಟ್ರಲ್ಲಿ ದಿನಕ್ಕೆ ಒಂದು dialysis ಅಂತ ಅದನ್ನು ಸುಮಾರು ಈಗ ಒಂದು ಏಳು ಎಂಟು ಎಂಟು ವರ್ಷದಿಂದ ನಡೆಸ್ಕೊಂಡು ಬರ್ತೀವಿ.
ಓ
ಅಂದರೆ ದಿನಕ್ಕೊಂದು dialysis ಅಂತಂದರೆ ಕನಿಷ್ಠ ಒಂದು ಮುನ್ನೂರೈವತ್ತರಿಂದ ನಾನ್ನೂರು dialysis ಪ್ರತಿ ವರ್ಷ ಆಗುತ್ತೆ, ಪ್ರತಿ ವರ್ಷ ಆಗುತ್ತೆ.
ಓಕೆ.
ಈಗ ಒಂದು ಸುಮಾರು ಒಂದು ನಮಗೆ ಲೆಕ್ಕ ಇಟ್ಟಂಗೆ ಪ್ರಕಾರ ಒಂದು ಒಂದು ಎಂಟು ವರ್ಷದಿಂದ ಮಾಡ್ತಿದ್ದೀವಿ ಅಂತಂದ್ರೆ ಒಂದು ಮೂರುವರೆಯಿಂದ ನಾಲ್ಕು ಸಾವಿರ dialysis ಈ ಥರ ಹಳೇ ದಿನಪತ್ರಿಕೆಗಳನ್ನು ಸಂಗ್ರಹ ಮಾಡಿದ್ರಿಂದನೇ ಆಗಿದೆ.
ಈಗ ಎಷ್ಟೋ ಜನ ಮನೆಯಲ್ಲಿ ಪೇಪರೇ ತರಿಸ್ತಾ ಇಲ್ಲ, ಅದು ಒಂಥರ ಸಮಸ್ಯೆನೇ ಆಗ್ಬಿಟ್ಟಿದೆ. ಈಗ
ಇಲ್ಲ, ಇದು ಈ ಅಪಾರ್ಟ್ಮೆಂಟ್ಗಳಲ್ಲಿ ಹೋದ್ರೆ ಏನಾಗುತ್ತೆ ಅಂತಂದರೆ ಇವಾಗ ಒಂದು ಇನ್ನೂರು ಮುನ್ನೂರು ಮನೆ ಫ್ಲ್ಯಾಟ್ ಇರುವಂಥ ಅಪಾರ್ಟ್ಮೆಂಟ್ಗೆ ಹೋದರೆ ಎಲ್ಲರೂ ತರಿಸಲ್ಲ ಅಂತಲ್ಲ, ಒಂದು ಕನಿಷ್ಠ ಒಂದು ಕನಿಷ್ಠ ಒಂದು ಐವತ್ತು ಪರ್ಸೆಂಟು ಈಗ ಇನ್ನೂರು ಮನೆ ಇರೋ ಕಡೆ ನೂರು ಮನೆಯವರು ತರಿಸಿದ್ರು, ನೂರು ಮನೇಲಿ ನಮಗೆ ಐವತ್ತು ಪರ್ಸೆಂಟು ಐವತ್ತು ಜನ ಕೊಟ್ಟರು, ಒಬ್ಬರು ಹತ್ತು ಕೆ ಜಿ ಪೇಪರ್ ಕೊಟ್ಟರು ಐನೂರು ಕೆ ಜಿ ಪೇಪರ್ ಆಗುತ್ತೆ.
ಒಂದಷ್ಟು ಜನ ತರಿಸ್ತಾರೆ, ಅದ್ರಲ್ಲಿ ಒಂದಷ್ಟು ನಿಮಗೆ ಕಲೆಕ್ಟ್ ಮಾಡ್ಕೊತೀರ. ಹ್ಞೂ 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 ಓಕೆ.
ಸೊ ಆ ಥರ ನಾವು ಅದನ್ನು ತುಂಬ ಸಕಾರಾತ್ಮಕವಾಗಿ ತಗೊಂಡು ಮಾಡ್ತಾಯಿದ್ದೀವಿ. ಅದು ಅದು ಎರಡು ಸಾವಿರದ ಹದಿನೈದರಲ್ಲಿ ಶುರುವಾಗಿದ್ದು, ಈಗ ಕೋವಿಡ್ ಟೈಮಲ್ಲಿ ಒಂದು ಎರಡು ವರ್ಷ ನಿಂತಿತ್ತು.
ಹ್ಞೂ
ಅದು ಬಿಟ್ಟರೆ ನಿರಂತರವಾಗಿ ನಡೀತಾ ಇದೆ.
ನಿರಂತರವಾಗಿ ನಡೀತಿದೆ. ಅದು ದಿನೇ ದಿನೇ ಜಾಸ್ತಿ ಆಗ್ತಿದೆ. ಈಗ ಹೋದ ವರ್ಷ ನಮಗೆ ಒಂದು ಮೂರು ನಾಲ್ಕು ಅಪಾರ್ಟ್ಮೆಂಟಲ್ಲಿ ಮಾತ್ರ ಕೊಡ್ತಿದ್ರು, ಈಗ ಅದು ಹತ್ತತ್ರ ಬ ಹತ್ತು ಅಪಾರ್ಟ್ಮೆಂಟ್ ಆಗ್ತಾಯಿದೆ.
ಹ್ಞೂ. ಓಕೆ.
ಹಾಗಾಗಿ ನಮಗೆ ಸಹಾಯ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಿದೆ.
ಹ್ಞೂ.
ಅದು ನಿರ್ವಹಣೆ ಮಾಡಿದ್ರು ನಾವು ತುಂಬ ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದೀವಿ.
ಓಕೆ. ತುಂಬ ಖುಷಿ ಆಯಿತು ಸರ್, ನೀವು ಈ ಥರ ಒಂದು ಸಂಸ್ಥೆಯನ್ನು ಓಪನ್ ಮಾಡಿಕೊಂಡು ಇಷ್ಟು ಜನ ಲೇಡೀಸ್ಗೆ, ಜೆಂಟ್ಸ್ ಆಗಿರ್ಬೋದು, ಎಲ್ಲರಿಗೂ ಹೆಲ್ಪ್ ಮಾಡಿ ಈ ಥರ ಒಂದು ವಿಚಾರನ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ.
ಅಲ್ಲ, ಇನ್ನೂ ಒಂದು ಕಾರ್ಯಕ್ರಮ ಹೋದ ವರ್ಷದಿಂದ ಶುರು ಮಾಡಿದ್ವಿ.
ಓಕೆ.
ಪದ್ಮಶ್ರೀ ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯ ಅಂತ ನಿಘಂಟು ತಜ್ಞರವರು, ಅವರು ನಮ್ಮ ಸೇವಾ ಸಂಸ್ಥೆಗೆ ಸಲಹೆಗಾರರಾಗಿದ್ದರು.
ಓಕೆ.
ಸೊ ಅವರು ಸಾಕಷ್ಟು ನಮಗೆ ಅವರು ನಮ್ಮ ಮನೆಗೆ ಕರೆಸ್ಬಿಟ್ಟು ಅವ್ರನ್ನ ಸಲಹೆಗಳು ಕೊಡೋರು ಕೆಲವು ವಿಚಾರದಲ್ಲಿ, ನೀವು
हम्म।
ಓಕೆ.
ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ.
नहीं नहीं है। दोनों दोनों
ಸೊ ಅವರ ಹೆಸರಲ್ಲಿ ಒಂದು ಆಸರೆ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ ಅರ್ಪಣಾ ಸೇವಾ ಸಂಸ್ಥೆಯಿಂದ.
ಹಾಂ ಸರ್. ಹ್ಞೂ.
ಅದರಲ್ಲಿ ಏನು ಮಾಡ್ತೀವಿ,
दोनों दोनों एक ही में है, डुप्लीकेट नहीं है, दोनों एक ही में है।
ವರ್ಷಕ್ಕೆ ಒಂದು ಒಂದು ಐದು ಸಾವಿರ ನೋಟ್ಬುಕ್ಸ್ ಮಾಡಿಸ್ತಿದ್ವಿ.
ಓಕೆ.
ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರು.
हम्म।
ಶಿಕ್ಷಣಕ್ಕೆ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ಅವ್ರಿಗೆ ಪದ್ಮಶ್ರೀ ಕೂಡ ಬಂದಿತ್ತು.
अभी एक ऐसा कॉल कर रहे तुमको।
ಓಕೆ.
ಸೊ ಹಾಗಾಗಿ ನಾವು ಅವ್ರ ಹೆಸರಲ್ಲಿ ಆ ಥರ ವಿದ್ಯಾರ್ಥಿಗಳಿಗೆ ಅನುಕೂಲವಾಗೋ ಕೆಲಸ ಮಾಡಬೇಕು ಅಂದ್ಬಿಟ್ಟು ಅದರಲ್ಲಿ ನಾವೇನು ಮಾಡ್ತಿದ್ದೀವಿ, dialysis ಮಾಡಿಸ್ಕೊಳ್ಳೋ ರೋಗಿಗಳಿರ್ತಾರಲ್ಲ, ಅವ್ರ ಮಕ್ಕಳಿಗೆ ವಿಶೇಷ ಆದ್ಯತೆ ಕೊಟ್ಟು ಈ ನೋಟ್ಬುಕ್ ಕೊಡೋದು.
ಹಾಂ.
ಕೆಲವು ಸರಿ ಅವರಿಗೆ ಸ್ಕಾಲರ್ಶಿಪ್ ಕೊಡೋ ಥರ ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋದು ಅದನ್ನು ಮಾಡ್ತೀವಿ ಮಾಡ್ತೀವಿ.
ನಿಮ್ಮ ಕೈಲಾಗಿ ಸಹಾಯ ನೀವು ಮಾಡ್ತಾ ಇದ್ದೀರ. ಓಕೆ. ಹ್ಞೂ. ಓಕೆ. <laughs> ನಿಮ್ಮ ಒಂದು ಈ ವಿಚಾರ ಎಲ್ಲ ಕೇಳಿ ತುಂಬ ಖುಷಿ ಆಯಿತು. ಇದೇ ಥರ ನಿಮ್ಮ ಸಂಸ್ಥೆ ಇನ್ನೂ ಹೆಚ್ಚೆಚ್ಚು ಬೆಳೀಲಿ. ಹಾಂ, ಯಾರಿಗಾರ ಇವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು, ಒಂದು ಸ್ಕಾಲರ್ಶಿಪ್ ಥರ ಇವ್ರಿಗೆ ಏನೋ ಒಂದು ಅಮೌಂಟು ಕೊಡಬೇಕು ಅನ್ನೋದಿದ್ದರೆ ಖಂಡಿತ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಂ, thank you so much sir.
ನಮಸ್ಕಾರ.